A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗಣರಾಜ್ಯೋತ್ಸವದ ಪ್ರಯುಕ್ತ ಮೈಸೂರು ವಕೀಲರ ಸಂಘದ ಆವರಣದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಮತ್ತು ಕಾನೂನು ರಾಜ್ಯ ಘಟಕದ ವತಿಯಿಂದ ದಿನದರ್ಶಿ ಬಿಡುಗಡೆಗೊಳಿಸಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ಸಂಸ್ಥಾಪಕ ಅಧ್ಯಕ್ಷ ವಕೀಲ ಸಿಂಹಶಿವುಗೌಡ, ಕಾನೂನು ಘಟಕದ ರಾಜ್ಯಾಧ್ಯಕ್ಷ ಹಿರಿಯ ವಕೀಲ ಎಂ. ಗುರುಪ್ರಸಾದ್, ಜಿಲ್ಲಾಧ್ಯಕ್ಷ ಮುತ್ತುರಾಜ್, ಹಿರಿಯ ವಕೀಲರುಗಳಾದ RD. Kumar, Marappa, Nagarajappa, ಡಾ.ಬಿ. ಶಿವಣ್ಣ, ಭಗವಾನ್ ಗೌಡ, ಮಹಾದೇವಸ್ವಾಮಿ, ಸಂಘಟನೆಯ ಕಾರ್ಯದರ್ಶಿ ಸಿಆರ್ ವೆಂಕಟೇಶ್ ಗೌಡ ಮತ್ತಿತರ ಹಿರಿಯ ಕಿರಿಯ ವಕೀಲರು ಈ ಸಂದರ್ಭದಲ್ಲಿ ಮಾತನಾಡಿದರು. ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಆತ್ಮಸ್ಥೈರ್ಯ ತುಂಬುವುದು ಸಂಘಟನೆಗಳ ಮುಖ್ಯ ಉದ್ದೇಶವಾಗಿದ್ದು ಈ ಸಂಘಟನೆ ನಿರಂತರವಾಗಿ ಸಮಾಜಮುಖಿಯಾಗಿ ಕಾರ್ಯಕ್ರಮ ಮಾಡಲಿ ಅಂತ ಶುಭವನ್ನು ಕೋರಿದರು.
ಬಹಳ ಸಂತೋಷವಾದಂಥ ವಿಷಯ. ಮನುಷ್ಯನಿಗೆ ಪುಸ್ತಕದಲ್ಲಿರ್ತಕ್ಕಂಥ ವಿಷಯ ಮಸ್ತಕಕ್ಕೆ ಹೋದರೆ ಮಸ್ತಕವೇ ಒಂದು ಪುಸ್ತಕವಾಗ್ತದೆ ಅಂತಕ್ಕಂಥದ್ದು. ಮೈಸೂರು ನಗರದಲ್ಲಿ ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ವಕೀಲರ ಗೌರವಾನ್ವಿತ ಹಿರಿಯ ಕಿರಿಯ ಎಲ್ಲ ವಕೀಲರ ಒಂದು ಸಹಯೋಗದೊಂದಿಗೆ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಪ್ರತಿ ವರ್ಷದಂತೆ ಈ ವರ್ಷ ಏನು ದಿನದರ್ಶಿ ಅಂತಕ್ಕಂಥದ್ದು, ವಾಚ್ ಅಂತಕ್ಕಂಥದ್ದು, ಸಮಯ ಪ್ರಜ್ಞೆ ಅಂತಕ್ಕಂಥದ್ದು ವಕೀಲರಿಗೆ ಬಹಳ ಮುಖ್ಯವಾದಂಥದ್ದು. ಈ ಸಮಾಜವನ್ನು ಕಟ್ಟಬೇಕಾದ್ರೆ ಮಹಾತ್ಮ ಗಾಂಧೀಜಿಯನ್ನು ಹಿಡಿದು ರಾಷ್ಟ್ರ ನಾಯಕರೆಲ್ಲ ಸಮಯ ಪ್ರಜ್ಞೆಯನ್ನು ಬಹಳ ವಿಶೇಷವಾಗಿ ಗಮನಿಸ್ತಿದ್ರು. ಈಗ ನಮಗೆ ಕ್ಯಾಲೆಂಡರ್ ಇಲ್ಲದೆ ಇದ್ರೆ, ದಿನದರ್ಶಿ ಇಲ್ಲದೆ ಇದ್ರೆ ಯಾವತ್ತು ಏನು ಮಾಡಬೇಕು ಅಂತಕ್ಕಂಥದ್ದು ದಿನಚರಿ ಗೊತ್ತಾಗೋದಿಲ್ಲ. ಇಂಥ ಉದ್ದೇಶದಿಂದ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಂತ ಸಿಂಹಶಿವಗೌಡರು ಬಹಳ ವಿಶೇಷವಾಗಿ ಸಮಾಜದ
ಶಿವೇಗೌಡರು ಈ ದಿನ ದಿನಚರಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ದಿನಚರಿ ಬಹಳ ಅದ್ಭುತವಾಗಿ ಬಂದಿದೆ. ಸಾರ್ವಜನಿಕರು ದಿನಚರಿ ಸಾರ್ವಜನಿಕರಿಗೆ ತುಂಬಾ ಅವಶ್ಯಕತೆ ಇದೆ. ಜೊತೆಗೆ ಏನು ಸೇವಾ ಕಾರ್ಯದಲ್ಲಿ ಇದು ಒಂದು ಕಾರ್ಯ, ಸಾಮಾಜಿಕ ಜವಾಬ್ದಾರಿಯನ್ನ ಮತ್ತೆ ವಕೀಲರಾಗಿ ನ್ಯಾಯ ದೊರಕಿಸ್ಕೊಡೋ ಒಂದು ಪರಿಪೂರ್ಣವಾದಂಥ ಪರಿಪಾಠವನ್ನು ಬಳಸ್ಕೊಂಡಿರ್ತಕ್ಕಂಥ ಶಿವೇಗೌಡರು ಇವತ್ತು ಈ ದಿನಚರಿಯನ್ನು ಬಿಡುಗಡೆ ಮಾಡ್ತಿರ್ತಕ್ಕಂಥದ್ದು ಬಹಳ ಹರ್ಷದಾಯ ಸಂಗತಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಾಮಾಜಿಕ ಕಳಕಳಿಯನ್ನು ಹೊಂದಿ ಸಮಾಜದ ಸೇವೆಗೆ ಸಿದ್ಧರಾಗಿರುವಂಥ ಶಿವೇಗೌಡರಿಗೆ ಶುಭವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಚಿಂತನೆಯನ್ನು ಇಟ್ಟುಕೊಂಡು ಈ ಕ್ಯಾಲೆಂಡರ್ನ ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಂದು ಮನೆಗಳಲ್ಲಿ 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 ಈ ಕ್ಯಾಲೆಂಡರ್ ಇಡೋದ್ರ ಮುಖಾಂತರ ಈ ನಮ್ಮ ಕನ್ನಡ ನಾಡಿಗೆ ತಾವೆಲ್ಲ ಬೆಂಬಲಿಸಬೇಕು ಅಂತಕ್ಕಂಥದ್ದು. ಹಾಗೆ ನಮ್ಮ ಮಾಜಿ ಅಧ್ಯಕ್ಷರು, ಸಮಾಜ ಚಿಂತಕರಾದಂತಹ ಶಿವಣ್ಣವರು ಸಹ ಬಹಳ ವಿಶೇಷವಾಗಿ ವಾಗ್ಮಿಗಳು, ಈ ಸಮಾಜ ಚಿಂತಕರು, ಅವರು ಸಹ ಈ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಬಹಳ ಒಳ್ಳೆಯ ಮಾತನ್ನು ಆಡಿದ್ದಾರೆ. ಅವರು ಸಹ ಭಗವಂತ ಒಳ್ಳೇದು ಮಾಡಲಿ. ಹಾಗೆ ನಮ್ಮ ಕಾರ್ಯದರ್ಶಿಗಳಾದಂತಹ ಮಾದೇಸ್ವಾಮಿರವರು, ನಮ್ಮ ಹಿರಿಯ ನಮ್ಮ ವಕೀಲರಾದಂತಹ ಮುತ್ತುರಾಜರವರು, ಜಿಲ್ಲಾಧ್ಯಕ್ಷರಿಗೆ ಅನೇಕ ಎಲ್ಲ ವಕೀಲರ ಸಮ್ಮುಖದಲ್ಲಿ ಇವತ್ತು ಬಿಡುಗಡೆ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು.
ಈ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೀವಿ. ಈ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯ ವಕೀಲರು ಕರ್ನಾಟಕ ಪ್ರಜಾ ಪಾರ್ಟಿ ರೈತ ಪರ್ವದ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ಕಾರ್ಯದರ್ಶಿಗಳಾದಂಥ ಶ್ರೀಯುತ ವಿ ಶಿವಣ್ಣ ಅವರು ಉಪಸ್ಥಿತರಿದ್ದಾರೆ. ಮತ್ತೆ ಅದೇ ರೀತಿ ನಮ್ಮ ಸಂಘಟನೆಯ ರಾಜ್ಯ ಕಾನೂನು ಘಟಕದ ಅಧ್ಯಕ್ಷರಾದ ಶ್ರೀಯುತ ಎಂ ಗುರುಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ. ಅದೇ ರೀತಿ ನಮ್ಮ ಹಿರಿಯ ವಕೀಲರು ಮರಪ್ಪನವರು ನಮ್ಮ ಜೊತೆಗಿದ್ದಾರೆ. ಹಾಗೆ ನಮ್ಮ ಸಂಘಟನೆಯ ಮೈಸೂರು ಜಿಲ್ಲಾಧ್ಯಕ್ಷರು ಮುತ್ತುರಾಜ್ ಅವರಿದ್ದಾರೆ, ಮತ್ತೆ ಮಾದೇವಸ್ವಾಮಿ ಅವರಿದ್ದಾರೆ. ಎಲ್ಲ ಹಿರಿಯ ಕಿರಿಯ ವಕೀಲರು ಬಂದು ಇವತ್ತು ನಮ್ಮ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಸದಾ ಕನ್ನಡ ನಾಡು ನುಡಿಗೋಸ್ಕರ ಹೋರಾಟವನ್ನು ಮಾಡಿ ಮತ್ತೆ ಏನು ಕಾನೂನಾತ್ಮಕವಾಗಿ ನೊಂದವರಿಗೆ ನ್ಯಾಯ ದೊರಕಿಸ್ಕೊಡುವಂತ ಕೆಲಸವನ್ನ ಮಾಡ್ತೇವೆ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಸದಾ ನಮ್ಮ ಜೊತೆಗಿರ್ಲಿ ಅಂತೇಳಿ ಎಲ್ರಿಗೂ ವಂದಿಸ್ತೇನೆ.
ಮಂಡ್ಯದವ್ರ ಸರ್ ನೀವು?